ಧಿಕ್ಕಾರ ಧಿಕ್ಕಾರ.
ನಾಗೇಂದ್ರಪ್ಪನ ಧಿಕ್ಕಾರ, ನಾಗೇಂದ್ರಪ್ಪನ ಧಿಕ್ಕಾರ.
ಧಿಕ್ಕಾರ, ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ.
ಸೊರಬದಲ್ಲೂ ಸಹ ಈ ರೀತಿ ಹತ್ತಾರು ಸಮಸ್ಯೆ ಮಾಡ್ಕೊಂಡು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದಾಗ ಅವ್ರ ನಡತೆ ನಡೆನುಡಿಯಲ್ಲೇ ವ್ಯತ್ಯಾಸ ಆಗುತ್ತೆ, ಸರಿ ಆಗ್ತಾರೆ. ಸಾಗರದ ಶಾಂತವಾಗಿರ್ತಕ್ಕಂಥ ಜನರು ಇದನ್ನು ನಿಭಾಯಿಸ್ತಾರೆ, ಇಲ್ಲಿ ಅಲ್ಲಿ ಕಲಿತಾರೆ, ಜನರ ಜೊತೆ ಬೆರೆಯೋದು, ರೋಗಿಗಳ ಜೊತೆ ಬೆರೆಯೋದು ಕಲಿತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವು ಕೂಡ ಕೂಡಿದ್ವಿ. ಒಂದು 4 ತಿಂಗಳು ಬಾಣಂತಿಗೆ ಪ್ರಜ್ಞೆ ತಪ್ಪೋ ರೀತಿ ಹೊಡೆಯೋದು, ಅದಲ್ಲದೆ ನಾನು ಬರಲ್ಲ, ನೀವೇನು ಮಾಡ್ಕೊಂಡ್ರೆ ನಮಗೂ ಒಂದು ಕಾನೂನು ಅಂತ ಹೇಳಿ ಉದ್ಗಡತನ
ಕಾನೂನು ಗೊತ್ತಿದೆ ಅಂತ ಉಡಾಫೆ
ಫೋನ್ ಮಾಡಿ ಕೇಳಿದಾಗ ಸರ್, ಯಾಕೆ ಹೊಡೆದ್ರಿ ಅಂತ ಕೇಳೋಕೆ ಫೋನ್ ಮಾಡಿದ್ವಿ.
ಉಡಾಫೆ ಮಾತಾಡುವಂಥದ್ದು ಇದು ವೈದ್ಯಾಧಿಕಾರಿ ಲಕ್ಷಣ ಅಲ್ಲ.
ಅರ್ಧ ಗಂಟೆಗೆ ಇಲ್ಲಿದ್ದವರು ಬೆಂಗಳೂರು ಹೊರಟಿದ್ದೀನಿ ಅಂತಂದ್ರೆ
ವೈದ್ಯೋ ನಾರಾಯಣ ಹರಿ ಅಂತೀವಿ. ಡಾಕ್ಟ್ರನ್ನ ದೇವ್ರನ್ನ ಕಾಣೋಂಥ ಸಮಾಜ ನಮ್ಮದು. ಡಾಕ್ಟ್ರನ್ನ ನಾವು ದೇವರು ಅಂತ ಅಂದ್ಕೊಂಡಿದ್ದೀವಿ. ದೇವರು ದೆವ್ವ ಆಗ್ಬಿಟ್ರೆ ಇದು ಸಲ್ಲ.
ಇಡೀ ಆಸ್ಪತ್ರೆಲ್ಲೂ ಆ ಡಾಕ್ಟರ್ ಬಗ್ಗೆ ಒಳ್ಳೆ ಒಪಿನಿಯನ್ ಯಾರ ಹತ್ರನೂ ಇಲ್ಲ.
ಇದು ತಕ್ಷಣವೇ ಇಮಿಡಿಯೇಟ್ ಆಗಿ ಡಾಕ್ಟರ್ ನಾಗೇಂದ್ರಪ್ಪ ಇಲ್ಲಿ ಬರಬೇಕು, ಡಾಕ್ಟರ್ ನಾಗೇಂದ್ರಪ್ಪ ಅವ್ರು ಬರಬೇಕು, ಇಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಕ್ಷಮೆ ಕೇಳಬೇಕು. ನೀವು ಆಮೇಲೆ ಏನು ತನಿಖೆ ಮಾಡ್ತೀರೋ ಅವ್ರ ಮೇಲೆ ಸಸ್ಪೆಂಡ್. ನಮ್ಮ ಆಗ್ರಹ ಇದೆ, ಅವ್ರನ್ನ ತಕ್ಷಣವೇ ಅಮಾನತು ಮಾಡಬೇಕು,
ಸಾಗರದಲ್ಲಿ ಅಂತೂ ಬೇಡ, ಸಾಗರ ಬೇಡ.
ಸಾಗರ ಬೇಡ
ತಕ್ಷಣವೇ ಅಮಾನತು ಮಾಡಬೇಕು. ಬೇರೆ
ಯಾಕಂದ್ರೆ ಇನ್ನು
ಸಾಗರದಿಂದ ಬೇರೆ
ಕಡೆ ಅಲ್ಲ,
ಎಷ್ಟೋ ಜನ ಜೀವ ತೆಗಿತಾನ.
ಹೋಗ್ಬೇಕು, ಸಾಗರ ಬೇಡ ಅವ್ರು.
ಬೇರೆ ಕಡೆ ಅಲ್ಲ ಆಗಲ್ಲ, ತಕ್ಷಣವೇ ಅಮಾನತು ಮಾಡಬೇಕು.
ಸರ್. ಇದು ಸರ್ ಇವತ್ತು ಅಧಿಕೃತವಾಗಿ ನಾವು ಪ್ರತಿಭಟನೆ ಮಾಡಿ ಹೇಳ್ತಾ ಇದ್ದೀವಿ.
ವೈದ್ಯರು ನಾಗೇಂದ್ರಪ್ಪನವ್ರು ಇಲ್ಲಿ ಕರೆಸ್ಬೇಕು ಸರ್.
ಇಂಥ ಕೇಸ್ಗಳು ಹಲವಾರಾಗಿದೆ, ಜನ ಮೌನ ಶರಣಾಗಿದ್ದಾರೆ, ಯಾರು ಮಾತಾಡ್ತಾ ಇಲ್ಲ.
ನಾವು ವೈದ್ಯರ ಮೇಲೆ ಏನು ವಿಶ್ವಾಸ ಸರ್? ವೈದ್ಯ ನಾರಾಯಣ ಹರಿ ಅಂತೇಳಿ ನಮ್ಮ ಹೇಳ್ಕೊಟ್ಟಿದ್ದಾರೆ ನಮ್ಮ ಸಂಸ್ಕೃತಿಯಲ್ಲಿ. ಆದರೆ ವೈದ್ಯ ಒಬ್ಬ ರಾಕ್ಷಸನ ಥರ ಪ್ರವೃತ್ತಿ ನಡ್ಕೊಂಡ್ರೆ ಇದು ರೋಗಿಯ ಮಾನಸಿಕತೆ ಹೇಗಾಗ್ಬೋದು? ಹಾಗಾಗಿ ವೈದ್ಯ ಅಧಿಕಾರಿ ಮೊದಲು ಬರಬೇಕು, ನಾಗೇಂದ್ರಪ್ಪನವ್ರು ಇಲ್ಲಿ ಬರಬೇಕು, ಬೇಷರತ್ ಕ್ಷಮೆ ಕೇಳಬೇಕು.
ಇಲ್ಲಿ ಮತ್ತೆ ಇನ್ನೊಬ್ರು ಯಾರೋ ಇಲ್ಲೊಬ್ರು ಹೇಳ್ತಾ ಇದ್ರು ಚರ್ಚೆಗೋಸ್ಕರ, ಒಂದೊಂದು ಆಪರೇಷನ್ಗೆ 3,000 5,000 ವಸೂಲಿ ಮಾಡ್ತಾರೆ.
ಮಾಫಿಯಾನ ಸರ್ ಇದು?
ಇಲ್ಲೇ ಒಬ್ರು ಹೇಳ್ತಾ ಇದ್ರು,
ಸರ್. ಆ
ಮಾಫಿಯಾನ ಇದು?
ಮಾಫಿಯಾ, ದುಡ್ಡೇ ಮಾಫಿಯಾ ಆಗ್ಬಿಟ್ಟಿದೆ ಅವರಿಗೆ.
ರೀತಿ ಹಣ ಪೀಕೋದಿಕ್ಕೆ ಅವ್ರು ಈ ರೀತಿ ಮಾಡ್ತಾ ಇರೋದು.
ತಕ್ಷಣವೇ ಅವ್ರ ಮೇಲೆ ಕ್ರಮ ಆಗಬೇಕು. ಅವ್ರು ತಕ್ಷಣ ಬಂದು ಈ
ಒಂದು ಆಪರೇಷನ್ಗೆ 3,000 5,000 ದೊಡ್ಡವರು BPL card
ಯಾರು ಮಾತಾಡೋದಿಲ್ಲ ಸರ್ ಇಲ್ಲಿ.
ನೋವಿಗೆ ಸ್ಪಂದಿಸಿ ಕ್ಷಮೆ ಯಾಚಿಸಬೇಕು.
ಏನ್ ಮಾಡ್ತಾರೆ ಅವರಿಗೆ?
ಪೇಷಂಟ್ಗಳು ಯಾರು ಮಾತಾಡೋದಿಲ್ಲ ಸರ್. ಯಾಕಂದ್ರೆ ಒಂದು ವಾರ 10 ದಿವಸ ಇರ್ತಾರೆ, ನಮ್ಗೆ ಯಾಕೆ ರಗಳೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಆದ್ರೆ ನಾವು ಈ ಸರಿ ನಿಂತಿದ್ದೀವಿ ಪ್ರತಿಭಟನೆಗೆ, ನಮಗೆ ನ್ಯಾಯ ಕೊಡಿಸಿ, ಅವ್ರನ್ನ ಅಮಾನತು ಮಾಡಿ ಬೇರೆ ವೈದ್ಯರನ್ನ ಕರ್ಕೊಂಡ್ಬನ್ನಿ, ಒಳ್ಳೆ ಒಳ್ಳೆ ವೈದ್ಯರು ಇದ್ದಾರೆ,
ಏನಾಗುತ್ತೆ ಅಂದ್ರೆ ಮಕ್ಕಳೇನಾರ ಟೀಚರ್ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಟೀಚರ್ ನಂಬರ್ ಕಮ್ಮಿ ಕೊಡ್ತಾರೆ ಅಂತ, ಮಕ್ಕಳು ಡಾಕ್ಟರ್ ಬಗ್ಗೆ ರೋಗಿ ಏನಾರ ಪೇಷಂಟ್ ಏನಾರ ಇದು ಮಾಡಿದ್ರೆ ರೋಗಿಗೆ ಅಲ್ಲಿಂದನೇ ಕಿರುಕುಳ ಆಗುತ್ತೆ,
ರೋಗಿಗೆ ಕಿರುಕುಳ ಕೊಡ್ತಾರೆ.
ಶಿವಮೊಗ್ಗ ಕಳಿಸ್ತಾರೆ.
ಕಿರುಕುಳ ಕೊಡ್ತಾರೆ, ಮಾನಸಿಕ ಹಿಂಸೆ ಕೊಡ್ತಾರೆ. ಹಾಗಾಗಿ ಯಾರು ಹೇಳಕ್ ಸರಿಯಿಲ್ಲ. ಇವತ್ತು ಧೈರ್ಯವಾಗಿ ಈ ಕುಟುಂಬ ಬಂದಿದೆ, ಆ ಕುಟುಂಬಕ್ಕೆ ನ್ಯಾಯ ಬೇಕು. ಜೊತೆನಲ್ಲಿ ಇಲ್ಲಿ ನೊಂದಿರ್ತಕ್ಕಂಥ ಎಲ್ಲ ಜನರಿಗೆ ನ್ಯಾಯ ಸಿಗಬೇಕು. ಆ ವೈದ್ಯಾಧಿಕಾರಿ ವೈದ್ಯರು ಬಂದಿಲ್ಲಿ ಬೇಷರತ್ ಕ್ಷಮೆ ಕೇಳಬೇಕು. ನೀವು ಉಗ್ರ ಕ್ರಮ, ಶಿಸ್ತು ಕ್ರಮ ಕೈಗೊಳ್ಳಬೇಕು.
ನಾಗೇಂದ್ರಪ್ಪ ಇಲ್ಲಿ ಬರ್ಲೇಬೇಕು ಸರ್, ಅಲ್ಲಿ ತನಕ ಹೋಗಲ್ಲ ನಾವು.
ಅದಾಗಬೇಕು, ಬೇಷರತ್ ಕ್ಷಮೆ ಕೇಳಬೇಕು.
ನಿಮ್ಮ ಇಲಾಖೆ ಸಿಬ್ಬಂದಿಗಳೇ ಒಪ್ಕೊಂಡಿದ್ದಾರೆ, ಆದ್ರೆ ಅವ್ರ ಹೆಸರನ್ನ ಮುನ್ನೆಲೆ ತರಕ್ಕೆ ನಾವು ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಕೆಲಸ ಹಾಳಾಗತ್ತಂತ. ನೀವು ನಿಜವಾಗ್ಲೂ ಆ ವೈದ್ಯ ರಾಕ್ಷಸ ಇದಾನಲ್ಲ ನಾಗೇಂದ್ರಪ್ಪ, ಸಾಗರದಿಂದ ಬಿಟ್ಟು ಕಳಿಸ್ಬೇಕು ಅವ್ರನ್ನ.
ನಾವು
ಬೇರೆ ಒಬ್ಬ ವೈದ್ಯರನ್ನ ಇಲ್ಲಿ ಹಾಕಿ, ಸೌಹೃದಯ ಇರುವಂತ ವೈದ್ಯರನ್ನು ತಂದಾಕಿ ಇಲ್ಲಿ.
ಮಾನ್ಯ ಶಾಸಕರ ಗಮನಕ್ಕೂ ತಂದಿದ್ದೀವಿ,
ಅಂತವ್ರ ಅವಶ್ಯಕತೆ ಇಲ್ಲ. ಪೇಷಂಟ್ಗಳಿಗೆ ಹೊಡೆದು ದುಡ್ಡನ್ನ ಪೀಕಿ ಅದನ್ನು
ನಾಗೇಂದ್ರಪ್ಪ ಇಲ್ಲಿ ಬರ್ಲಿ, ಇದಾರೆ ಸಾಗರದಿಂದ ಬರ್ಲಿ ಅವ್ರು ಇಲ್ಲಿಗೆ.
ಬರ್ಬೇಕು.
ಉಗಿಯುವಂತ ಅವಶ್ಯಕತೆ ಇಲ್ಲ.
ಇಲ್ಲಿ ಬಂದು ಕ್ಷಮಾಪಣೆ ಕೇಳ್ಬೇಕು ಅವರು.
ಶಾಸಕರ ಗಮನಕ್ಕೂ ತಂದಿದ್ದೀವಿ. ಅವರು ಶಿಸ್ತು ಕ್ರಮ ತಗೊಳ್ತೀನಿ ಅಂತ.
ಶಾಸಕರು ಹೇಳಿದ್ದಾರೆ, ಶಾಸಕರು ಒಪ್ಕೊಂಡಿದ್ದಾರೆ.